ಅದೊಂದು ದಿನ ಹೆಂಡತಿ ಮತ್ತು ಮೈದುನ ಇಬ್ಬರು ಸೇರಿಬಿಟ್ಟು ಅವ್ರನ್ನ ಮುಗಿಸ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಸಪ್ತಪದಿ ತುಳಿದಂತಹ ಅಗ್ನಿಸಾಕ್ಷಿ ಮುಂದೆ ಕೈ ಹಿಡಿದಿರುವಂತಹ ಪತಿಯನ್ನೇ ಇವತ್ತು ಮುಗಿಸ್ಬೇಕು ಅಂತ ಇವರಿಬ್ಬರು ಸೇರಿಬಿಟ್ಟು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆಯಿಂದ ಇಂದಿನ ನಮ್ಮ ಸಮಾಜ ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಮೊದಲಿನ ಸಮಾಜದಲ್ಲಿ ಗಂಡ ಹೆಂಡತಿ ಅಂದರೆ ಸಾಯೋವರೆಗೂ ಕೂಡಿ ಬಾಳಿ ಬದುಕಬೇಕಾಗಿರುವಂತಹ ಜೋಡಿ, ಅವರಿಬ್ಬರ ಮಧ್ಯೆ ಒಂದು ಒಳ್ಳೆ ನಂಬಿಕೆ ಕೂಡ ಇರ್ತಾ ಇತ್ತು. ಸೊ ಆ ಟೈಮಲ್ಲಿ ಅಷ್ಟೊಂದು ಓದಿಲ್ಲ ಅಂತಂದರೂ ಕೂಡ ಗಂಡ ಹೆಂಡತಿ ಮಧ್ಯೆ ಇರುವಂಥ ಒಂದು ಅಡ್ಜಸ್ಟ್ಮೆಂಟ್ ಅಂತ ಹೇಳ್ತೀವಿ, ಅಥವಾ ಒಂದು ಹೊಂದಾಣಿಕೆ ಅಂತ ಹೇಳ್ಬೋದು. ಸೊ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಈಗಿನ ಓದಿರುವಂತಹ ಯುವಕ ಯುವತಿಯರೇ ಒಂದು ಯಾವ ಒಂದು ದಿಕ್ಕಿಗೆ ಹೋಗ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಮೇನ್ ಅಂತಂದರೆ ಗಂಡ ಹೆಂಡತಿ ಅಂದರೆ ಇವಾಗ ಪರಸ್ಪರ ನಂಬಿಕೆ ಕೂಡ ಹೋಗ್ಬಿಟ್ಟಿದೆ ಅಂತ ಹೇಳ್ಬೋದು. ಇತ್ತೀಚೆಗೆ ನಮ್ಮ ಸಮಾಜದಲ್ಲಿ ನೀವು ನೋಡ್ತಾ ಇದ್ದೀರಿ, ಸುಮಾರು ಒಂದು ಏಯ್ಟಿ ಪರ್ಸೆಂಟ್ ಇದೇ ರೀತಿ ಕೇಸ್ಗಳು ನೋಡೋದಕ್ಕೆ ಸಿಗ್ತಾ ಇದೆ. ಸೊ ಇಲ್ಲಿ ಮೇನ್ ನಾನು ಇಲ್ಲಿ ನಿಮಗೆ ಒಂದು ಕೇಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ನಿನ್ನೆ ತಾನೇ ನಡೆದಿರುವಂಥದ್ದು ಆ್ಯಕ್ಚುಲಿ. ಸೊ ಇಲ್ಲಿ ಯಾರು ಯಾರನ್ನು ಕೊಲ್ತಾ ಇದ್ದಾರೆ, ಮತ್ತು ಏನು ಪ್ಲ್ಯಾನ್ ಇತ್ತು, ಮತ್ತು ಯಾವ ರೀತಿ ಇದು ಗೊತ್ತಾಯಿತು, ಯಾವ ರೀತಿ ಹೊರಬಂತು ಈ ಎಲ್ಲ ವಿಷಯ, ಸೊ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿನ ಹೇಳ್ತಾ ಇದ್ದೀನಿ. ಮೇನ್ ಮುಖ್ಯವಾಗಿ ನಾವಿಲ್ಲಿ ಹೇಳಬೇಕು ಅಂತಂದರೆ ದ್ವಾರಕಾ ಉತ್ತಮ್ ನಗರ ಅಂದರೆ ಡೆಲ್ಲಿಗೆ ಸಂಬಂಧಪಟ್ಟಿರುವಂಥ ಒಂದು ಕೇಸ್ ಇದು. ಓಂ ವಿಹಾರ್ ಫೇಸ್ ಒನ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಇಲ್ಲಿ ಮೇನ್ ಮುಖ್ಯವಾಗಿ ಅತ್ತಿಗೆ ಮತ್ತು ಮೈದುನ ಅಂದರೆ ಮೈದುನ ಸ್ವಲ್ಪ ದೂರ ಸಂಬಂಧಿ ಆಗಬೇಕು, ಬಟ್ ರಿಲೇಷನ್ದಲ್ಲಿ ಇವರು ಮೈದುನ ಆಗಬೇಕು. ಸೊ ಇವರಿಬ್ಬರ ಮಧ್ಯದಲ್ಲಿ ಪ್ರೀತಿ ಹುಟ್ಕೊಂಡಿದೆ. ಸೊ ಹೀಗಾಗಿ ಯಾವಾಗವಾಗ ಬರೋದು ಹೋಗೋದು ಇತ್ತು ಅಂತ ಅನ್ಕೋತೀನಿ. ಈ ಮೈದುನ ಅವರು ಏನು ಅವ್ರ ಮನೆ ಬರ್ತಾಯಿದ್ರು ಹೋಗ್ತಾಯಿದ್ರು. ಸೊ ನಂತರ ನಡಿಬಾರ್ದೆಲ್ಲ ನಡೆದಿದೆ ಕೂಡ. ಸೊ ನಂತರ ಇವರಿಬ್ಬರು ಸೇರಿಬಿಟ್ಟು ಇನ್ನು ನಾವಿಬ್ಬರು ಕೂಡ ಬಿಟ್ಟು ಇರಲಾರೆವು ಅಂತ ಹೇಳ್ಬಿಟ್ಟು ಸೊ ಯಾವಾಗ ಇವರು ಡಿಸೈಡ್ ಮಾಡಿದರು, ಸೊ ಮಧ್ಯದಲ್ಲಿರುವಂಥ ಗಂಡ ಇನ್ನೂ ಇರಬಾರ್ದು ಅಂತ ಡಿಸೈಡ್ ಕೂಡ ಮಾಡಿದ್ದಾರೆ. ಸೊ ಇವರಿಬ್ಬರು ಸೇರಿಬಿಟ್ಟು ಹೇಗಾದರೂ ಮಾಡಿ ಇವರನ್ನು ಇವಾಗ ಮುಗಿಸ್ಬೇಕು, ನಂತರ ಇವರ ಹೆಸರಲ್ಲಿರುವಂಥ ಆಸ್ತಿ ನಾನು ತೊಗೊಂಡು ನಿಮ್ಮ ಜೊತೆ ಬದುಕ್ತೀನಂತ ಏನೋ ಈ ರೀತಿ ಎಲ್ಲ ಮಾತಾಡಿಕೊಂಡು ಸೊ ಹೇಗಾದರೂ ಮಾಡಿ ಇವ್ರನ್ನ ಮುಗಿಸ್ಬೇಕಂತ ನೋಡಿದ್ದಾರೆ, ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದಾರೆ. ಆ್ಯಂಡ್ ಅದಲ್ಲದೂ ಕೂಡ ಅವರು ಈ ಹೆಂಡತಿ ಏನಿದ್ರು, ಸೊ ಅವ್ರೇನು ಮಾಡಿದ್ದಾರೆ ಅಂದರೆ ತನ್ನ ಗಂಡನಿಗೆ ಇಪ್ಪತ್ತೈದು ಏನೋ ಅವರು ಒಂದು ನಿದ್ದೆ ಬರುವಂತಹ ಮಾತ್ರೆಯನ್ನು ಅವರಿಗೆ ಕೊಟ್ಟಿದ್ದಾರೆ. ಅವರಿಗೆ ಗೊತ್ತಾಗಿಲ್ಲ ಆ್ಯಕ್ಚುಲಿ ಅದು, ಬಟ್ ಆದರೆ ಅವ್ರಿಗೆ ಬೇಗ ಅದರದ್ದು ಒಂದು ಅಸರ್ ಅಂತ ಹೇಳ್ತೀವಿ, ಅಷ್ಟೊಂದು ಏನು ಗೊತ್ತಾಗಿಲ್ಲ. ಸೊ ಇವರು ಅವಾಗವಾಗ ಅವ್ರನ್ನ ಅಲುಗಾಡಿಸಿ ನೋಡಿದ್ದಾರೆ. ಸೊ ಯಾವುದೇ ಕಾರಣದಿಂದ ಅವ್ರಿಗೆ ಏನು ಆಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಇವ್ರು ಏನು ಮಾಡಿದ್ದಾರೆ, ಮತ್ತು ಮೈದುನನಿಗೆ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿಬಿಟ್ಟು ಇವರಲ್ಲಿ ಯಾವುದೇ ರೀತಿ ಬದಲಾವಣೆ ಕಾಣಿಸ್ತಾ ಇಲ್ಲ, ಮತ್ತು ಏನು ಮಾಡಬೇಕು, ಹೇಗಾದರೂ ಬೇಗ ಮುಗಿಸಿ ಅಂತ ಹೇಳಿ ತನ್ನ ಮೈದುನನಿಗೆ ಅವಳು ಚಾಟ್ ಮಾಡಿದ್ದಾಳೆ ಆ್ಯಕ್ಚುಲಿ. ಸೊ ಅದಾದ ನಂತರ ಮೈದುನ ಕೂಡ ಓಕೆ ನಾನು ಬರ್ತೀನಿ ಬೇಗನೆ, ಆದಷ್ಟು ಬೇಗನೆ ಈ ವಿಷಯವನ್ನು ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇವ್ರೇನು ಮಾಡಿದ್ದಾರೆ ಅಂತಂದರೆ ಮನೆಗೆ ಬಂದಿದ್ದಾರೆ. ಮನೆ ಬಂದು ಅವರಿಗೆ ಗಂಡನಿಗೆ ಕೈಗೆ ಏನೋ ವೈರ್ ಸುತ್ತಬಿಟ್ಟು ನಂತರ ಅವ್ರಿಗೆ ಒಂದು ಎಲೆಕ್ಟ್ರಿಕಲ್ ಒಂದು ಶಾಕನ್ನು ಕೊಡೋದ್ರ ಮೂಲಕ ಅವ್ರಿಗೆ ಒಂದು ಅಂದರೆ ತುಂಬಾ ಕ ಇದನ್ನು ಮಾಡಿಬಿಟ್ಟು ಅಂದರೆ ಅವ್ರಿಗೆ ಚಿತ್ರಹಿಂಸೆನೇ ಕೊಟ್ಟಿದ್ದಾರೆ. ಸೊ ಪದೇ ಪದೇ ಅವರಿಗೆ ಕರೆಂಟ್ ಶಾಕನ್ನು ಕೊಡೋದ್ರ ಮೂಲಕ ಅವ್ರ ಪ್ರಾಣವನ್ನು ತೆಗಿಬೇಕು ಅಂತ ಹೇಳಿ ಸೊ ಇವರು ಮಾಡಿದ್ದಾರೆ. ಸೊ ಕೊನೆಯಲ್ಲಿ ಗಂಡ ಇವಾಗ ಇಲ್ಲ. ಸೊ ಅವ್ರಿಗೆ ಒಂದು ಕರೆಂಟ್ ಶಾಕನ್ನು ಕೊಟ್ಟು ಇವಾಗ ಮುಗಿಸಿದ್ರು. ಸೊ ನಂತರ ಬಟ್ ಆದರೆ ಇದನ್ನು ಏನು ಮಾಡಿದ್ದಾರೆ ಅಂದ್ರೆ ಅವರು ಅವ್ರ ಹೆಂಡತಿ ಅವರ ಗಂಡನ ಮನೆಯಲ್ಲಿ ಫೋನ್ ಮಾಡಿಬಿಟ್ಟು ಇವರಿಗೆ ಒಂದು ಕರೆಂಟ್ ಶಾಕ್ ಹಿಡ್ಕೊಂಡು ಇವರು ಇವಾಗ ಇಲ್ಲ, ಹೀಗೆಲ್ಲ ತೀರ್ಕೊಂಡಿದ್ದಾರೆ, ಸೊ ಆದಷ್ಟು ಬೇಗನೆ ನೀವೆಲ್ಲ ಬನ್ನಿ ಅಂತ ಹೇಳಿ ಫೋನ್ ಮಾಡಿದ್ದಾರೆ. ಅದೇ ಹೊತ್ತಿನಲ್ಲಿ ಆ ಒಂದು ಏನು ಗಂಡನ ತಮ್ಮ ಇದ್ದಾರೆ, ಅಂದರೆ ಖಾಸ ತಮ್ಮ ಏನಿದ್ದಾರೆ, ಸೊ ಅವ್ರೇನು ಮಾಡಿದ್ದಾರೆ, ಮನೆ ಬಂದಿದ್ದಾರೆ. ಮನೆ ಬಂದು ಎಲ್ಲ ಒಂದು ಫ್ಯಾಮ್ಲಿ ಎಲ್ಲ ಬಂದಮೇಲೆ ಸೊ ಅಲ್ಲಿರುವಂಥ ಮೊಬೈಲ್ ಫೋನ್ಗಳನ್ನ ಅವ್ರ ಕಣ್ಣಿಗೆ ಬಿದ್ದಿದೆ. ಸೊ ಅವ್ರು ಏನು ಮಾಡಿದ್ದಾರೆ, ಮೊಬೈಲ್ ಫೋನನ್ನು ತಮ್ಮ ಹತ್ರ ಇಟ್ಕೊಂಡಿದ್ದಾರೆ. ಸೊ ನಾರ್ಮಲಿ ಒಂದು ಫೋನಲ್ಲಿ ಮೇನ್ ಮುಖ್ಯವಾಗಿ ಚಾಟ್ ಮಾಡೋದು ಸಿಕ್ಕಿದೆ. ಸೊ ಇವರು ಅತ್ತಿಗೆ ಆದವರು ಮತ್ತು ಮೈದುನ ಇವರಿಬ್ಬರು ಏನು ಚಾಟ್ ಮಾಡಿದ್ರು, ಆ ಚಾಟ್ ಸಿಕ್ಬೇಕಿದೆ. ಸೊ ನಂತರ ಅದರಿಂದ ಏನಾಗಿದೆ ಅಂತಂದರೆ, ಮತ್ತೊಂದು ಇದು ಸಿಗೋಕ್ಕಿಂತ ಮುಂಚೆ ಅಣ್ಣನ ಯಾವುದೇ ರೀತಿ ಒಂದು ಪೋಸ್ಟ್ ಮಾರ್ಟಮ್ ಆಗಬಾರ್ದು ಅಂತ ಹೇಳಿ ಇವರು ಅತ್ತಿಗೆ ಆದವರು ತುಂಬಾ ಹಠ ಹಿಡ್ಕೊಂಡಿದ್ರು ಮತ್ತು ಮೈದುನ ಕೂಡ ಎಲ್ಲರೂ ಒಪ್ಪಿಸಿದ್ರು ಅಂತ ಹೇಳಿದರು. ಬಟ್ ಆದರೆ ಖಾಸ ತಮ್ಮ ಯಾರಿದ್ದಾರೆ, ಅವ್ರ ತಮ್ಮ ಏನು ಬಂದಿದ್ರು, ಅವರು ಇವ್ರದ್ದು ಒಂದು ಕಲೆಗಳನ್ನೆಲ್ಲ ಶರೀರ ಮೇಲಿರೋದನ್ನು ನೋಡಿಬಿಟ್ಟು ಅವ್ರೇನು ಮಾಡಿದ್ದಾರೆ, ಹೇಗಾದರೂ ಮಾಡಿ ಇದು ಒಂದು ಪೋಸ್ಟ್ ಮಾರ್ಟಮ್ ಆಗಲೇಬೇಕು ಅಂತ ಹೇಳಿ ತುಂಬಾ ಹಠ ಹಿಡಿದು ಅವರು ಮಾಡಿಸಿದ್ದಾರೆ. ಅದಾದ ನಂತರ ಮೇನ್ ಅಂತಂದರೆ ಕರೆಂಟ್ ಒಂದು ಶಾಕ್ ಕೊಡೋದ್ರ ಮೂಲಕ ಮತ್ತು ನಿದ್ದೆ ಮಾತ್ರೆಗಳನ್ನ ಕೊಟ್ಟಿರೋದು ಇವೆಲ್ಲ ಕಂಡು ಬಂದಿದೆ. ಆ್ಯಂಡ್ ಕೊನೆಯಲ್ಲಿ ಈ ಒಂದು ಚಾಟ್ ಮೇನ್ ಮುಖ್ಯವಾಗಿ ಎಲ್ಲರೂ ಒಂದು ಕಣ್ಣಿಗೆ ಬಿತ್ತು. ಸೊ ನಂತರ ಅವ್ರು ಏನು ಮಾಡಿದ್ದಾರೆ, ಪೊಲೀಸರಿಗೆ ಕೊಟ್ಟಿದ್ದಾರೆ. ನಂತರ ಇಲ್ಲೊಂದು ಕೇಸ್ ಕೂಡ ಫೈಲ್ ಮಾಡಿದ್ದಾರೆ. ಇವಾಗ ಈ ಒಂದು ಅತ್ತಿಗೆ ಮತ್ತು ಮೈದುನ ಇಬ್ಬರೂ ಕೂಡ ಇವಾಗ ಅರೆಸ್ಟ್ ಕೂಡ ಮಾಡಲಾಗಿದೆ. ಸೊ ಇದು ಇವಾಗ ಇರುವಂಥ ಒಂದು ಮೇನ್ ಒಂದು ಕ್ರೈಮ್ ನಿನ್ನೆ ತಾನೇ ನಡೆದಿರುವಂಥದ್ದು. ಈಗಿನ ಕಾಲದಲ್ಲಿ ಗಂಡ ಹೆಂಡತಿ ಜೊತೆಗೆ ಒಂದೇ ಮನೇಲಿ ಇರೋದು ಕೂಡ ತುಂಬಾ ಕಷ್ಟ ಆಗ್ತಾಯಿದೆ ಅಂತ ಅನ್ಕೋತೀನಿ ನಾನು. ಯಾಕಂದರೆ ಇದು ನಂಬಿಕೆನೇ ಇಲ್ಲ ಅಂತಂದರೆ ಪ್ರತಿಯೊಬ್ಬ ಗಂಡ ಕೂಡ ಭಯ ಪಡಬೇಕು ಮತ್ತು ಹೆಂಡತಿ ಕೂಡ ಭಯ ಪಡಬೇಕು. ಆ ರೀತಿ ಒಂದು ಸಮಾಜದಲ್ಲಿ ಒಂದು ವಾತಾವರಣ ನಿರ್ಮಾಣ ಆಗ್ತಾಯಿದೆ ಅಂತ ಅನ್ಕೋತೀನಿ. ಸೊ ಇದು ಇದು ಒಂದು ಕೇಸ್ ಇತ್ತು. ಸೊ ಇದ್ರ ಬಗ್ಗೆ ನಾನು ಹೇಳಿದ್ದೀನಿ. ಸೊ I hope ಇದರಲ್ಲಿ ನಿಮ್ಮ ಅಭಿಪ್ರಾಯ ಏನಿದೆ ಅಂತ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.